ಹಲೋ ಫ್ರೆಂಡ್ಸ್, ಇವಾಗ ನಾವು ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಮನೇಲಿ ಮೇಯ್ನ್ ಇಂಪಾರ್ಟೆಂಟು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಫಸ್ಟು ಪೂಜೆ ಮಾಡಿಬಿಡೋಣ. ಒಂದು 10ಗೆ ಅನ್ಕೋತೀನಿ. ಯಾಕಂದ್ರೆ ನಮ್ದು ಪ್ರಾಬ್ಲಮ್ ಆಗಿದ್ದೇನೆಂದರೆ ವೈರಿಂಗ್ ಅಂದರೆ ಕಂಬಿನೂ ಅವತ್ತೇ ಕಟ್ಬಿಟ್ಟು ಮೋಲ್ಡು ಅವತ್ತೇ ಆಗಿದ್ದ ಕಾರಣ ಸ್ವಲ್ಪ ಕಂಬಿನೇ 10 ಓ ಕ್ಲಾಕ್ ಆಗೋಯ್ತು. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಬೇರೆ ಕುಕ್ಕಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಫಸ್ಟ್ ಇವಾಗ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತೆಲ್ಲ ಏನೇನಾಗುತ್ತೆ ಎಲ್ಲ ನೋಡಿಸ್ತೀನಿ. ಸೊ ಫುಲ್ ವೀಡಿಯೋ ನೋಡಿ, ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಷಾರಾಗ, ತುಂಬ ಕಡೆ ಕಂಬಿ ಕಟ್ಟೋ ಸಣ್ಣ ಸಣ್ಣ ಕಂಬಿಗಳು.
ಗಾಡಿ ಕೀ ಕೊಡ್ತಮ್ಮ.
ಅಯ್ಯೋ, ಮೋಲ್ಡಕ್ಕೆ ಎಷ್ಟು ಚಿಕ್ಕದಾಗ.
ಅಡಿಗೆ ಮಾಡವ ಇದು ಎಲ್ಲ ರೆಡಿ அந்த பிளேவுட் இதுக்கு வச்சிருந்தேன்.
ಅಕ್ಕ ಇರು.
அதுக்கு சீட் வாங்கி உங்ககிட்ட சொல்லிட்டு வந்தேன்.
ಅದಕ್ಕೂ ಸ್ವಲ್ಪ ಉದುರಿಸು.
ಕವರ್ ತರ್ಲಿ ಇವಾಗ.
ತಂದಿದ್ದೀನಿ, ಮೆಚ್ಚ ಬಾಕ್ಸ್ ಇಟ್ಟಿದ್ದೀನಿ ನೋಡು. ಇದು ಎಲ್ಲೈತೆ ಬಿಡು. ಚಪ್ಪಲಿ ಹಾಕೊಂಡು ತುಂಬ ಹತ್ರ ಹೋಗ್ಬೇಡ, ಈ ಕಡೆ ಬಾ. ಹೊಡ್ಕೊಳಕ. ಪಾಪ ಈ ಕಡೆ ಪಾಪ, ಇನ್ ಸ್ವಲ್ಪ ಈ ಕಡೆ ಬಾ. ಎರ್ಚು ಎರ್ಚು, ಈ ಕಡೆ ಬಾ ಬಂಗಾರ, ನನ್ನ ಪಕ್ಕ ಇನ್ ಸ್ವಲ್ಪ ಈ ಕಡೆ ಬಾ. ಚಪ್ಪಲಿ ಹಾಕೊ ಬಂದಿಲ್ಲ.
ಡ್ಯಾಡಿ ಎಲ್ಲಿ? ಡ್ಯಾಡಿ ಅಲ್ಲಿ ಮಿಷಿನ್ ತಾವು ಸಿಮೆಂಟ್.
ಹಣ ಕಡಿಮೆ.
ಕಾಣಿಸ್ತಿಲ್ವಾ? ಗೀತಾ.
ನಮ್ದು ಟೈಮ್ ಆಗ್ತದೆ.
ಹಾ.
ಮಾಡ್ರೆ ಕೆಲಸ ಮಾತಾಡ್ಬೇಕಲ್ಲ.
ಹುಷಾರು.
ನಾವು ಮಾಡ್ರೆ ಕೆಲಸ ನೀವೇ ಬರಬೇಕಲ್ಲ.
ಹ್ಮ್.
ಇವತ್ತು ಇರುತ್ತದೆ, ನಾಳೆ ಹೋಗ್ಬಿಡ್ತದೆ.
ನಾನು ಮಾಡ್ಬಿಡ್ತೀನಿ ಇರು. ಅದೊಂದು ನಿಯತ್ತು ನನ್ ಕಡೆ ಬೆಳೆ.
ಏನ್ ಮಾಡ್ಬೇಕು?
ಆಯ್ತು ಕನ್ನಡ.
ನಾನು ಹೇಳಿದೆ ನೋಡಿ ಉಮೇಶ್, ಕಲ್ಯಾಣ ಬೇಡ, ಇವತ್ತು ಒಂದಿನ ಮಾಡ್ಕೊಳ್ಳೋಣ, ಅಷ್ಟು ದಿನ ಮಾಡಿದ್ರು ಮುಂಚೆ ಕೇಳಿದ್ರು.
ಹ್ಮ್ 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 ಹ್ಮ್.
ಈಗ ಅಣ್ಣನೇ ಅಲ್ಲೇ ಬಿಟ್ಟು.
ಅದಕ್ಕೆ ಮಾಡಿಸಂತೆ ಕೃಷ್ಣ ಫೋನ್. ಆಯ್ತು, ಮಾಡ್ತಾಳೆ.
ಹಾ, ಗೊತ್ತು.
ಎಲ್ಲ ಅವಂದೇ ಇದ್ದಿದ್ದು ಬೇರೆ ಇಲ್ಲಿ.
ಸಾಕು ಬಿಡಿ ಸರ್.
ಸಾಕಪ್ಪ. ಹಾ ಹಾ ಹಾ.
ಕೃಷ್ಣ ಆ ಥರ ಯಾರು
ಅಯ್ಯೋ, ಇವತ್ತು ನಾನು ಎಲ್ಲ ಅಂದ್ರು ಅಶ್ವತ್ಥ ಬೋರ್ಡು ಚಿಕನ್ ಮಟನ್ ಬೇಡ, ಸ್ವೀಟ್ ಮಾಡ್ತೀನಿ.
ಇಲ್ಲ ಮಗ.
ಅದಕ್ಕೆ ಎಲ್ಲ ಅಂದ್ರು, ಅವ್ರು ಒಪ್ಪಲ್ರು ಅಂತ ನಾವು ಅಂದ್ರು.
ಇಲ್ಲ ಇಲ್ಲ.
ಇಲ್ಲಿ ಹಾಕ್ತಿಯಲ್ಲ, ಹಿಂಗ್ ಹಾಕ್ಬಿಡು, ಹಿಂಗ್ ಎಳ್ಕೊಂಡ್ ಬಾ.
ಇದು ಮೋಲ್ಡಾಗಿ ನೆಕ್ಸ್ಟ್ ಡೇ ಒಂದು ಕ್ಲಿಪ್ಪಿಂಗ್ ಇತ್ತು. ಸೊ ಮೋಲ್ಡಿಂಗ್ ಲಾಗ್ ಜೊತೆನೇ ಹಾಕೋಣ ಅಂತ. ಸೊ ಮೋಲ್ಡ್ ನೋಡಿ ಆದಮೇಲೆ ಹೀಗಿದೆ. ಸೊ ಪಾಪು ದೋಣಿನ ಮಾಡಿಬಿಟ್ಟು ನೀರಲ್ಲಿ ಬಿಡ್ತಾ ಇದ್ದಾನೆ. ಹಂಗೆ ಆಟ ಆಡ್ಕೊಂಡಿದ್ರು ಅನ್ಸುತ್ತೆ ನೆಕ್ಸ್ಟ್ ಡೇ ನೀರು ಹಾಕೋದಕ್ಕೆ ಹೋದಾಗ. ಸೊ ಅದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಇದಾದಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ ನಾವು. ಪೂಜೆ ಎಲ್ಲ ಮಾಡಿ ಮುಗಿದ್ಮೇಲೆ ಏನೇನೆಲ್ಲ ಅಡುಗೆ ಮಾಡಿದ್ವಿ ಅಂತ ಇವಾಗ ಒಂದೊಂದೇ ಆ್ಯಡ್ ಮಾಡ್ತಾ ಇರ್ತೀನಿ. ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ ಪ್ಲೀಸ್.
ಏನ್ ಹೊಟ್ಟೆ ಉರಿಸ್ತಾನೆ?
ಮಜ್ಜಿಗೆ ಕುಡಿ.
ಮಜ್ಜಿಗೆ ಇದ್ರ ತಾನೆ ಎಲ್ಲ ಅಲ್ಲಿ ಅಲ್ಲೇ ಕೊಟ್ಬಿಟ್ಟು,
ಐಸ್ ಬಾಳವಾಡೆ ಹಾಕೋ.
ಅಲ್ಲ ಅಲ್ಲ, ಅಲ್ಲೇ ಕೊಟ್ಬಿಟ್ಟು ಬಂತಂತೆ ನಮ್ಮಪ್ಪ.
ನೀನು ಫೋನ್ ಮಾಡಿ.
ಹ್ಮ್.
ತೆಗಿಬಾರ್ದು ಕೊಡಿ. ಹ್ಞೂ ಕಣ, ಬರೀ ಕ್ಯಾಮ್ರಾ ಬಿಸಿಲಾಗುತ್ತೆ.
ನಾರಾಯಣ.
ಹಾ.
ನಾರಾಯಣ ಮಾತಾಡ್ತಾರೆ.
ಏಕೆ? ಏನಂತ ಅವಳಿಗೆ? ನೋಡ್ ಹೆಂಗ್ ಬರ್ತೈತ್ ನೋಡು.
ಅಲ್ಲ, ಕ್ಯಾಮ್ರಾ ಕರೆಕ್ಟಾಗಿ ನೋಡೇ ಹೋಗೋಯ್ತಲ್ಲ ಅದಕ್ಕೆ.
ಹೊಸ ತರ್ಸ್ರಿ.
ಮಿಸ್ಸಿಲ್ಲ.
ಯಾವ್ದಾರು ಇನ್ನೊಂದಿದ್ರೆ ಎಕ್ಸ್ಟ್ರಾ ಇಲ್ವಾ?
ತಿರ್ಗೊಂಚೂರ.
ಆಗುತ್ತಾ ಬಲ್ಲ, ಹುಷಾರು.
ಕೈ ಹಿಡ್ಕೊಂಡ್ ತಿರ್ಗು.
ಸ್ವಲ್ಪ ಸಣ್ಣ ಮಾಡ್ಬಿಡಕ್ಕ ಅದಾದ್ಮೇಲೆ.
ಸಾಕಲ್ವಾ?
ಆಫ್ ಮಾಡ್ಬಿಡು, ಅದ್ರಲ್ಲಿ ಇನ್ನೊಂದು ನಾಲ್ಕೈದು ಆಗುತ್ತೆ. ಅಲ್ಲಿದೆ ನೋಡಿ ಇನ್ನೂ ಹಪ್ಳ.
ಅಲ್ಲೂ ಇದ್ದವಾ?
ಹಾ, ಸುಮಾರು ಇದಾವೆ ಅನ್ಸುತ್ತೆ. ಹಾಕು, ಎಷ್ಟೆಷ್ಟು ಆಗುತ್ತೋ ಆಗ್ಬಿಡ್ರಿ ನೀರಲ್ಲಿ.
ಸರಿ ಸರಿ, ಈ ಥರ ಹೋಗು ಒಂಚೂರು.
ಆಗೈತಕ್ಕ, ಎಲ್ಲ ಕಡೆ ಆಗೈತೆ, ಎಲ್ಲ ಕಡೆ ಆಗೈತೆ.
ನನ್ನ ಪ್ರಕಾರ ಕಲರೇ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ ಅಲ್ಲ? ಅದಕ್ಕೆ ಸಾಕು, ಅದೇ ಪಾತ್ರೆಯಿಂದ ಮಾಡ್ಸಿರೋದು. 3 ಕೆಜಿ 2 ಕೆಜಿ ಮಾಡ್ಸಿರೋದು.
ನೀನು ದೊಡ್ಡದಾಗಿ ಶಿಫ್ಟ್ ಮಾಡಿದ್ರಾ?
ಇಲ್ಲ, ಮಾಡ್ಲಿಲ್ಲ.
ಮತ್ತೆ ನನಗೆ ಇಲ್ಲ.
ಅಪ್ಪ ಬಿಡು, ಒಂದ್ ಹಿಡಿತದೆ.
ಬಲು ಬೆಂದಿದೆ ಬಲು.
ಗೀತಾ, ಬೆಂದಿದೆ ಗೀತಾ, ಅದು ಇನ್ನೂ ಸ್ವಲ್ಪ ಬೇಯ್ಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ.
ಬಲು ಹೋಗ. ಮಿಕ್ಸ್ ಮಾಡ್ಬಿಟ್ಟು ಸಣ್ಣ ಮಾಡಿ ಮುಚ್ಬಿಡು.
ಅದೇ ಜಾಸ್ತಿ.
ಇಲ್ಲಿ ಹೆಂಗಾಗ್ತಾ ಇದೆ ಗೊತ್ತಾ?
ಹಂಗೆ ಇದು ಮಾಡ್ತೀನಿ ಹೋಗಿಲ್ಲ ಮತ್ತೆ ಬೇಕಾದ್ರೆ ಹಂಗೆ ಬೇಗ ಹಾಕೊಬಿಡು ಫೋನ್.
ಹಾ. ಬಾಯಿ ಇಟ್ಬಿಡ್ಲಿಲ್ಲ. ಇಲ್ಲಿ ಬಿಡಕ್ಕ.
ಹೇಳಿ ಸರ್.
ಮತ್ತೆ ರಸಂ.
ಹಾಂ ಸರ್. ಹಾಂ, ನಾನು ಸೈನ್
ಏನ್ ರಸಮು?
ರಸಂ ಇಟ್ಬಿಡ್ಲಿಲ್ಲ ಬಾರಕ್ಕೆ.
ಮಾಡಿಸಿಟ್ಕೋತೀನಿ ಸರ್.
ಯಾಕೆ?
ಹಾಂ ಹಾಂ.
ಆಫ್ ಮಾಡ್ಬಿಟ್ಟಿದ್ದಾನೆ.
ಹ್ಮ್.
ಎಲ್ಲ ಇದ್ರೆ ಬೇಕು ಸಿದೆ.
ಸರ್, ನಾನು ನೆನ್ನೆನೇ ಇದು ಮಾಡಿದ್ದೀನಿ, ಡೌನ್ಲೋಡ್ ಮಾಡಿ ಎಲ್ಲ ನೋಡಿದ್ದೀರಾ ಪಲಾವ್ದು?
ನೋಡಿದೀವಿ, ಅದ್ರಲ್ಲಿ ಕಡಿಮೆ ಆದ್ರೆ ಮೊಸರು ಜಾಸ್ತಿ ಹಾಕೊಂಡ್ರೆ ಆಯ್ತು.
ಎಲ್ಲ ನಂಗೊಂದೊಂಚೂರು ಹಾಕೊಟ್ಟಿದ್ರೆ ಟೇಸ್ಟ್ ನೋಡ್ತಾ ಇದ್ದೆ.
ಮುಚ್ಬಿಡು ಮುಚ್ಬಿಡು. ನೋಡಿ, ನನ್ನ ತಂಗಿ ಬೆಳಗ್ಗೆಯಿಂದ ಮಾಡಿರೋ ಏನು ಇಷ್ಟೊಂದು ಕತ್ಲೆ ಇದೆ.
ನನ್ನ ತಂಗಿ, ನಿಮ್ಮಮ್ಮ ಮಾಡಿರೋದು.
ಮೊದಲು ಹಿಂಗಾಗಿ
ಏ ಸೌಟು, ಸಾಂಬಾರ್ ಸೌಟು ಥರ ಹಾಕೋ. ಎಷ್ಟು ಹಾಕ್ತೆ ನೀರು ಹಾಕೋದಕ್ಕೆ? ಒಂಚೂರು ನೀರು ಹಾಕಿಲ್ವಲ್ಲ ಇನ್ನು. ನನ್ನ ತಂಗಿ ಬೆಳಗ್ಗೆಯಿಂದ ಮಾಡಿರೋ ಕೆಲಸ ಇದೊಂದೇ, ಅದು ಮೊಸರು ಬಜ್ಜಿ. ಆ ಮೊಸರು ಬಜ್ಜಿಗೆ ಹೆಚ್ಚಿರುವಂಥ ಐಟಮ್ಸ್ಗಳು ಮಾಡಿರೋದು ನಾನೇ. ಅವಾಗವಾಗ ನಂಗೆ ಡಿಸ್ಟರ್ಬ್ ಮಾಡ್ತಾ ಇರೋದು ಇವರೇ. ಇವಾಗ ಅಡುಗೆ ಎಲ್ಲ ಆಗಿದೆ. ಇವಾಗ ಟೈಮ್ ಎಷ್ಟು? 2 ಗಂಟೆ ನಾನು 15 ನಿಮಿಷ ಸ್ಪೀಡಾಗಿ ಇಟ್ಟಿದ್ದೀವಿ. ಮೋಲ್ಡ್ ಈ ಸಲ ನಮ್ದು ಲೇಟ್ ಆಗೋಯ್ತು, ಇಲ್ಲಾಂದ್ರೆ ಇಷ್ಟು ಮೋಲ್ಡ್ ಮುಗ್ದು ಊಟ ಕೊಡಬೇಕಾಗಿತ್ತು ಅವ್ರಿಗೆ. ಇವಾಗ ಒಂದು 4 ಗಂಟೆ ಆಗ್ಬಿಡ್ಬೋದು ಮೋಲ್ಡ್ ಆಗೋಷ್ಟರಲ್ಲಿ. ಅದಕ್ಕೆ ಇವಾಗ ಊಟ ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಮೋಲ್ಡ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ದಾರೆ. ಜಾಸ್ತಿ ಏನು ಮಾಡಿಲ್ಲ, ಪಲಾವ್, ಮೊಸರು ಬಜ್ಜಿ, ಅನ್ನ, ರಸಮು, ಹಪ್ಪಳ, ಆಮೇಲೆ ಪಲ್ಯ ಏನು ಮಾಡಿಲ್ಲ, ಯಾಕಂದ್ರೆ ವೆಜಿಟೇಬಲ್ಸ್ ಎಲ್ಲ ಇದಕ್ಕೆ ಹಾಕಿದ್ವಿ. ಪಾಯಸ ಮಾಡಿದ್ದೀವಿ, ಇಷ್ಟೇ ಮಾಡಿದ್ದೀವಿ. ಇವಾಗ ಎಲ್ಲ ಟಿಫನ್ ಕೆರಿಗೆಲ್ಲ ಹಾಕೋತಾ ಇದೀವಿ. ಹೇಳು ನೀನು. ಪಲಾವ್ ಮಾಡಿದ್ರೆ ಪಲಾವೇ, ಬಿಳಿ ಅನ್ನ ಮಾಡಿದ್ರೆ ನಾನು. ಅಲ್ಲೇ ಅಲ್ಲೇ ಸೆಟ್ಟು.
ಇಲ್ಲ.
ಮತ್ತೆ ಇಲ್ಲ ಅಂದ್ರೆ ಅದೇ ಹಾಕ್ಲೆ ಇನ್ನೊಂದು ಗ್ಲಾಸು ಅಂತ.
ಹಾಕ್ಬಿಡವ, ಹಾಕ್ಬಿಡು. ಅದಕ್ಕೆ ನಾನು ಹೇಳಿದಾಗ್ಲೇ ಹಾಕ್ಬಿಡವ.
ಗುಡ್ ಮಾರ್ನಿಂಗ್ ಬಾಬಾ, ಗುಡ್ ಮಾರ್ನಿಂಗ್.
ಬರ್ತದೆ ನೀನು.
ಹತ್ರ ಬರ್ಬೇಕಾ? ನೋಡಿ ನಮ್ಮ ಸಾಮ್ರಾಜ್ಯ ನೋಡಿ, ನಮ್ದೇ, ನಾವೇ ರಾಜ, ನಾವೇ ರಾಣಿ ಎಲ್ಲ. ಪಾಪು, ಪಾಪು, ಬೂಸ್ಟ್ ಕುಡಿಬೇಕು ನಾನು. ಪಾಪು, I want Boost, excuse me.
ಅಪ್ಪ.
ಹಾ?
ಅಪ್ಪ.
ಏ, ಬೂಸ್ಟ್ ಬೇಕು. ಏನಪ್ಪು?
ಅಪ್ಪ.
ಏನಪ್ಪು?
ಅವನು ಎತ್ತಿರೋದು ಕಾಸು ಬೇಕು ಅಂತ.
ಅದನ್ನ ಹಂಗ ಹೇಳ್ತಾರ? ಯಾವ ಬಸ್ಸಿನ ಇದು? ಬಾರ ಇಲ್ಲಿ.